ಹಾಗಾಗಿ ನಿಮ್ಮ ಸಮಾವೇಶ ನಾಳೆ ನಡೀತಕ್ಕಂಥದ್ದು ನಿಮ್ಮ ವೈಫಲ್ಯತೆಗಳನ್ನು, ನಿಮ್ಮ ಭ್ರಷ್ಟಾಚಾರವನ್ನು, ನಿಮ್ಮ ಹುಚ್ಚುತನದ ಆಡಳಿತವನ್ನು ಜನರಿಂದ ಮರೆ ಮಾಡೋದಕ್ಕೆ ನೀವು ನಾಳೆ ನಡೆಸ್ತಾ ಇರ್ತಕ್ಕಂಥ ಸಮಾವೇಶ ಅಂದರೆ ತಪ್ಪಾಗಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಇದು ಯುದ್ಧದ ವಿಚಾರದಲ್ಲಿ ಸಾಕಷ್ಟು ಹೇಳಿಕೆಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯದ ಕಾಂಗ್ರೆಸ್ ನಾಯಕರುಗಳು ಸಹ.
ನಾಯಕರು
ಅಂದ್ರೆ ಸಾಕ್ಷಿ ಕೇಳ್ತಾ ಇದ್ದಾರೆ.
ಸಾಕ್ಷ್ಯಗಳನ್ನ ಕೇಳುವಂತದ್ದು
ಯಾಕೆ
ಯುದ್ಧಕ್ಕೆ ಅನುವು ಹೊಡೆದಿಲ್ಲ, ಪಾಕಿಸ್ತಾನದವ್ರಿಗೆ ಯುದ್ಧ ಮಾಡಿಲ್ಲ, ಆ
ಯುದ್ಧದ ಬಗ್ಗೆ.
ನೋಡ್ರಿ, Siddaaramaiah ಒಂದು ದಿವಸ ಪಾಕಿಸ್ತಾನ ಪರ ಮಾತಾಡ್ತಾರೆ, ಒಂದು ದಿವಸ ಇಂಡಿಯಾದ ಪರ.
ಥರದ್ದೆಲ್ಲವೂ ಕೂಡ ನಡೀತಿದೆ.
ನಾನು ಹೇಳ್ತೀನಿ, with all seriousness Mister Siddaaramaiah, what are you? You are the chief minister of a state in the federal government. ನೀವು ಹೋಗಿ ಒಂದು ದಿವಸ ಒಂದಂತರ ಸ್ಟೇಟ್ಮೆಂಟ್ ಕೊಟ್ಟರೆ ದೇಶ ಮುಖ್ಯ Siddaaramaiah, ದೇಶ ಮುಖ್ಯ. ನೀನು ನಾನು ನನ್ನ ಪಾರ್ಟಿ ನಿನ್ನ ಪಾರ್ಟಿ ಮುಖ್ಯ ಅಲ್ಲಪ್ಪ. ದೇಶ ಉಳಿದಿರ್ತಾನೆ ಇವೆಲ್ಲ ಇರ್ತವೆ. ಎಲ್ಲಿಗೆ ಮಾತಾಡ್ತಾ ಇದ್ರು ಒಬ್ರಿಗೊಬ್ರು ನೀವು? ನೋ, ಅಲ್ಲ, ಯಾರನ್ನೂ ಕೂಡ ಮೇಲೆ ಎತ್ತಿಡೋಕ್ಕಾಗಲ್ಲ ಇವಾಗ. ಎಲ್ಲರೂ ಕೂಡ ಒಂದೇ ದೇಶದಲ್ಲಿ ಇವತ್ತಿನ ದಿವಸ. ಅದನ್ನು ಬಿಟ್ಬಿಟ್ಟು ನಿಜ ನಾವು ಇದು ಯಾರೂ ಒಪ್ಪಲ್ಲ ಮಿಸ್ಟರ್ Siddaaramaiah. ಇದನ್ನು ನೀವು ಯಾವ ಅಲ್ಲರಿ, ಜನ ಮಳೆ ಇಲ್ಲದೆ ಒಂದು ಕಡೆ ಸಾಯ್ತಾವ್ರೆ, ಮಳೆ ಹೂಯಿದ ಜನ ಸಾಯ್ತಾವ್ರೆ, ಬೇರೆ ಬೇರೆ ರೀತಿಯಲ್ಲಿ ಹಾಹಾಕಾರ ಶುರುವಾಗಿದೆ ರಾಜ್ಯದಲ್ಲಿ. ಇದೆಲ್ಲ ಬಿಟ್ಟು ಸಾಧನೆ ಶೂನ್ಯ ಶೂನ್ಯ ಶೂನ್ಯಕ್ಕೆ ಒಂದು ಸಮಾವೇಶ ಹೋಗಿ ಅರ್ಥ ಪಾರ್ಟಿ. ಹೋಲಿ ನಿಮ್ಮನ್ನು ಕೈ ಹಿಡಿದ ಜನಾಂಗಕ್ಕಾದ್ರು ಮಾಡಿದ್ರೇನ್ರಿ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನಾದರೂ ಮಾಡಿದಿರೇನ್ರಿ? ಏನೂ ಇಲ್ಲ. ಪುಣ್ಯಾತ್ಮ ದೇವರಾಜರ್ಸ್ ಬಿಟ್ಟರೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಏನು ಮಾಡಿದೀಯಪ್ಪ ಹೇಳಪ್ಪ ನೀನು? ನಿಂದೇ ಸ್ವಂತ ಜನಾಂಗ ಕುರುಬ ಜಾತಿಯವ್ರಿಗೆ ಆ ಕುರಿ ಕಾಯೋನ್ಗೇನು ಮಾಡಲಿಲ್ವಲ್ಲಪ್ಪ ನೀನು? ಎರಡು ಸಾರಿ CM ಆದ್ರೂ ಅಲೆಮಾರಿ ಕುರುಬರಿಗೇನೂ ಮಾಡಲಿಲ್ಲ ನಿನ್ನ. ಪಾಪ ಪುಣ್ಯಾತ್ಮ, ನಾವೇ ಕೂತು ಗಲಾಟೆ ಮಾಡಿ ಬಸವರಾಜ ಬೊಮ್ಮಾಯಿ ಕೈಲಿ ಸುಮಾರು ಎಷ್ಟು 370 ಕೋಟಿ ದುಡ್ಡು ತೊಗೊಂಬಂದು ನೆಬಾರ್ಡಿಂದ, ಅದನ್ನು ಕೂಡ ನೀವು ಡಿಸ್ಟ್ರಿಬ್ಯೂಟ್ ಮಾಡಲಿಲ್ಲ ಅವ್ರಿಗೆ, ಅಲ್ಲೇ ಬಿದ್ದೈತದು. ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀರಿ ಸುಮ್ಮನೆ ಸುಮ್ಮನೆ ಸುಮ್ಮನೆ. ಇಲ್ಲ, you are not serious in the administration Siddaaramaiah. ಆ ಎರಡು ಸಾರಿ CM ಆದರೆ ಅಷ್ಟೇ ಬಿಟ್ಟರು, ಏನಿಲ್ಲ ಏನಿಲ್ಲ.